ಅವ್ವ, ಎಲ್ಗೋಗಿದ್ಯವ? ಅಜ್ಜಿ ಬೇರೆ ಆ ಜಗಳ ಗಂಟೆಗೆ ಜಲ್ಜಿ ಜೊತೆಲಿ ಹೋಗದೆ ಜಲ್ಜಿ ಮನೆ ತಕೆ ಅಂದ್ರು, ನಂಗೆ ಭಯನೇ ಆಯ್ತು. ಎಲ್ಗೋಗಿದ್ಯವ? ಹಾಂ, ಅದಕ್ಕವ ಅವ್ರ ರೊಟ್ಟಿ ತಕೋಗಿದ್ದೆ ನೀನು?
ಏನಕ್ಕೆ ಹೋಗಿದಿ? ಬಿಡಿಸ್ಬಿಟ್ಟು ಬರಕ್ ಹೋಗಿದಿ. ಒಳಗೆ ಗಾಳಿಯ ಒಳಗೆ ಹಿಡ್ಕೊಂಡಿತ್ತು, ಮೆಟ್ಕೊಂಡಿತ್ತು, ಗಾಳಿ ಬಿಡಿಸ್ಬಿಟ್ಟು ಬಂದಿಕಲ್ಲ.
ಅದಕ್ಕವ ಅವ್ರ ರೊಟ್ಟಿ ತಕೆ ಹುಡಿಕೋ ಹೋಗಿ ಅವಳಿಗೆ ಬೈಬೇಕು, ಜಗಳ ಆಡ್ಬೇಕು ಅನ್ನೋದೇನಿತ್ತು? ಅದಕ್ಕೆ ಹೋಗಿದ್ದೆ ಕರೆಕ್ಟಾಗಿ ಅವಳು. ಅಜ್ಜಿನೂ ಸರಿಯಾಗಿ ಹೇಳ್ತಾ ಇಲ್ಲ.
ಅಯ್ಯೋ, ಬೀದ್ ಬೀದಿಲ್ ಬೊಗಳ್ತಿದ್ರಲ್ಲ ನಮ್ಮ ಅಟ್ಟಿ ಬಿಸಿ ತಕ್ಕಂದು, ಅದಕ್ಕೆ ಹೋಗಿದ್ದಿಕಲ್ಲ. ಬಿಡಿಸ್ಬಿಟ್ಟು ಯಾರ್ಯಾರು ಬಿಡಿಸ್ಬೇಕು ಅವ್ರಿಗೆ ಬಿಡಿಸ್ಬಿಟ್ಟು ಬಂದಿ.
ಬೀದ್ ಬೀದಿಲ್ ಬೊಗಳ್ತಿದ್ರು? ಏನ್ ಬೊಗಳ್ತಿದ್ಲವ? ಅದಕ್ಕೆ ಅವ್ರ ರೊಟ್ಟಿ ತಕೆ ಹೋಗಿ ಜಗಳ ಆಡಕ ಬಂದಿಯ ನೀನು? ಆ ಏ ಯಾವತ್ತಿನ ಕಲ್ತಿಯವ ನೀನು ಈ ಬುದ್ಧಿಯ? ಕೊಚ್ಚ ಮೇಲೆ ಕಾಲು ಕಲ್ಲೆಸೋದ್ರೆ ನಮ್ಗೆ ಅಲ್ವಾ ವಾರದು, ನಮ್ಮ ಅಕ್ಕಿ ಅಲ್ವಾ ತುಪ್ಪಕ್ಕಂತ ಆರದು? ನಮ್ಗೆ ಯಾಕೆ ಬೇಕು ಅವ್ರ ಸಂಕಟ, ಅವ್ರ ಸುದ್ದಿಗಳೆಲ್ಲ? ನಾವಿದ್ದಾಗಾರು ನಮ್ಗೆ ಹೇಳೋದಿಲ್ಲ, ನೀನು ಮಾಡೋದಿಲ್ಲ. ಹಿಂಗೆ ಓಡೋಯ್ತಿದೆ ಇದ ಏನಾರ ಅವ್ರು ಹೊಡ್ದಿದ್ರೆ ಬಡ್ದಿದ್ರೆ ಏನು ಮಾಡ್ತಿದ್ದೆ?
ಹ್ಞೂ, ಹೊಡೆದ್ಬಿಡ್ತಾರೆ ಹೊಡೆದ್ಬಿಡ್ತಾರೆ. ನನ್ನ ಮಗಳು ಅಲ್ಲಿ ಗಂಟ ಕಡಲೆ ಪುರಿ ತಿಂತಾಳೆ ಒಡೆಯ ಗಂಟ. ಹ್ಞೂ, ಸರಿಯಾಗಿ ಆಕ ರುಬ್ಬಿಸ್ಬಿಟ್ಟು ಬರ್ಬೇಕಾಗಿತ್ತು ಕಣಮಿ. ಅಲ್ಲಿ ಒಪ್ಪರ್ ಮುಂಡೆಗೂ ಅವ್ರಿಗೂ ಜೊತ್ಲಿರೋರ್ಗೂ ಹಬ್ಬ ಮಾಡ್ಬಿಟ್ಟು ಬಂದೀನಿ ಕಣವ. ಎಲ್ರಿಗೂ ಮುಟ್ ನೋಡ್ಕೊಳಂಗೆ ಹಬ್ಬ ಮಾಡ್ಬಿಟ್ಟು ಬಂದೀನಿ. ಇನ್ನೊಂದ್ಸತಿ ಗುಡ್ಸಟ್ಟಿ ನಾನು ಸುದ್ದಿಗೆ ಬರಬಾರ್ದು, ನಮ್ಮ ಅಟ್ಟಿ ಸುದ್ದಿ ಆಡಬಾರ್ದು.
ಇನ್ಯಾರವ ಇದ್ದವರು? ಆ ಜಲ್ಜಿ ಏನಕ್ಕೆ ಏನಕ್ಕೆ ಜಗಳ ಆಡ್ತಿದ್ಲು? ನೀನು ಯಾಕೆ ಹೋದೆ ಅವ್ರ ರೊಟ್ಟಿ ತಕ್ಕೆ? ನನ್ಗೆ ಅರ್ಥವೇ ಆಯ್ತಾ ಇಲ್ಲ, ಕರೆಕ್ಟಾಗಿ ಹೇಳು.
ಅಯ್ಯೋ, ಏನು ಹೇಳವ, ಏನು ಹೇಳು ನೀ ಹೇಳು. ನಿಮ್ಮ ಅತ್ತಿಗೆನುವೆ, ನಿಮ್ಮ ಅತ್ತಿಗೆಯವ್ರು ಅವನು ಇಬ್ರುವೇ ಅಲ್ಲೋಗಿ ರಾಮಾಯಣ ಮಾಡ್ತಿದ್ರು. ಇನ್ನೇನು ಮಾಡೋದು? ರಾಮಾಯಣ ಮಾಡ್ತಿದ್ಕೆ ಆ ಜಲ್ಜಿ ನಮ್ಮನ್ನೆಲ್ಲ ಹಾಕ ಉಗಿತಿದ್ಲಂತೆ. ಆ ಜಲ್ಜಿ ಮನೆ ಮುಂದಕ್ಕೆ ಹೋಗೋರೆ ರಂಪಾಟ ಮಾಡೋಕ್ಕೆ, ಹತ್ಕ ಕರ್ಕೊಂಡು ರಾಮಾಯಣ ಮಾಡೋಕ್ಕೆ. ಅವಳು ನಮ್ಮನ್ನೆಲ್ಲ ಹಾಕ ಉಗ್ದು ಉಪ್ಪಿನಕಾಯಿ ಹಾಕೊಂಡು ಒಸಿ ನಾಟಕ ಆಡ್ತಿದ್ಲಂತೆ. ಇನ್ನು ಊರಿಗೆಲ್ಲ ನಮ್ಮ ಮಾನ ಹೋಲಿ ಅಂತಾನೆ ಅದಕ್ಕೆ ಓದಿ ಸರ್ ಸರಿಯಾಗಿ ಬಿಡಿಸ್ತಿ ಬಿಡಿಸೋರ್ಗೆ ಕಳಿಸ್ಬಿಟ್ಟು ಬಂದೀನಿ.
ಏನ? ಅದಕ್ಕೆ ಅವ್ರ ಅವ್ವ ಇಬ್ರು ಅಲ್ಲೋಗಿ ರಂಪರಾಮಾಯಣ ಮಾಡ್ತಿದ್ರ, ಅಲ್ಲಿ ಅಳ್ತಿದ್ರ? ಅದಕ್ಕವ ಅದಕ್ಕೆ ಏನಾಯ್ತು? ಇಲ್ಲಿಗೆ ಬಂದಿದ್ರು, ನಮ್ಮ ಅಮ್ಮನೂ ಅಜ್ಜಿನೂ ಬಂದಿತ್ತು ಅಂತಿದ್ದ ಜಸ್ಸು. ಇಲ್ಲಿಗೆ ಬಂದ್ಬಿಟ್ಟು ಅಲ್ಲಿಗೆ ಹೋಗ್ರ ಅಳ್ತಿದ್ರ? ನನ್ಗೆ ಏನೋ ಹೊಸಿ ಡೀಟೇಲಾಗಿ ಹೇಳವ ನೀನು, ಏನಾಯ್ತು ಅಂತ.
ಹ್ಞೂ ಕಣಪ್ಪ, ಹ್ಞೂ. ನಿಮ್ಮ ಅತ್ತಿಗೆನೂ ಅವ್ರ ಅವನು ಬಂದಿದ್ರು. ಬಂದ್ಬಿಟ್ಟು ಇಲ್ಲಿ ರಂಪ ರಾಮಾಯಣ ಮಾಡ್ಕೊಂಡು ಹೋಗಿ ಬೀದಿಗೆಲ್ಲ ಒಪ್ಪಿಸ್ಕೊಂಡು ನಿಂತಿದ್ರು. ನಿಂತ್ಕೊಂಡು ಆಮೇಲೆ ನಂಗೆ ಪುಟ್ಟಕ್ಕ ಬಂದು ಹೇಳಿದ್ಲು, ಊರಿಗೆಲ್ಲ ಒಪ್ಸ್ಕೊ ಹತ್ಕೊಂಡು ನಾಟಕ ಹೊಡಿತಾವ್ರೆ, ಆ ಜಲ್ಜಿ ನಿನ್ನ ಹಾಕ ಬೈತ ಕೂತೋಳೆ, ಆ ಜಲ್ಜಿಗೆ ಸಿಕ್ಕುತ್ತೆ ಚಾನ್ಸು ಅಂತ ಹೋಗು ಅಂತ. ಆಮೇಲೆ ಓದಿ ಹಾಕಂದು ಹಬ್ಬ ಮಾಡ್ದಿ ಎಲ್ರಿಗೂ. ಹಬ್ಬ ಮಾಡಿದ್ಮೇಲೆ ಒಂದೇಟ ತಗದ್ಮೇಲೆ ಓಡ್ಬಿಟ್ರು.
ಅದಕ್ಕೆ ಬಂದಿದ್ರು? ಅದಕ್ಕೆ ಹಂಗೆ ಆಡ್ತಿದ್ರು?
ಅಯ್ಯೋ, ಅದೇನೋ ಕಣಪ್ಪ, ನಿಮ್ಮ ಅಣ್ಣ ಪುರುಷೋತ್ತಮ ಅವನಲ್ಲವ, ನಾನು ನೈಟ್ ಡ್ಯೂಟಿಗೆ ಹೋಯ್ತಾನೆ, ಓಟಿಗೆ ಹೋಯ್ತಾನೆ ನನ್ನ ಮಗ ಅನ್ಕೊಂಡಿದ್ದಿ ಕಣಪ್ಪ. ನನಗೆ ಏನು ಅಂತಾನೆ ಗೊತ್ತಿಲ್ಲ. ಅವ್ರು ಬಂದು ವಿಷಯ ತಿಳ್ಸಕಂಟು ನಂಗೆ ಗೊತ್ತಿಲ್ಲ. ನಿಮ್ಮ ಅತ್ತಿಗೆನೋ ಅವನು ಬಂದು ಹೋಗಿದ್ರಂತೆ ಫ್ಯಾಕ್ಟ್ರಿಗೆ ವಿಚಾರ್ಸಕ್ಕೆ. ಆಗ ಅವರು ಜೊತೆಲಿ ಕೆಲಸ ಮಾಡೋ ಕೆಲಸಗಾರರೆಲ್ಲ, ಇಲ್ಲ ಇಲ್ಲ, ಯಾವ ನೈಟ್ ಡ್ಯೂಟಿನೂ ಇಲ್ಲ, ಯಾವ ಓಟಿನೂ ಇಲ್ಲ, ನಿನ್ನ ಗಂಡ ಅದು ಯಾವಳನ್ನ ಮಡಿಕ ತಿರ್ಗಾಡ್ತಾವನೆ ಅಂತ ಹೇಳಿದ್ರಂತೆ. ಹಂಗಂತ ಹೇಳಿದ್ಮೇಲೆ ಇವರು ಕಾದವ್ರೆ, ಇವ್ರು ಬರೋ ಗಂಟ ಕಾದವ್ರೆ. ಫ್ಯಾಕ್ಟ್ರಿಗೆ ಬರೋ ಗಂಟ ಅವನು ಬೆಳಿಗ್ಗೆ ಅದು ಯಾವಳನ್ನ ಹಿಂದ್ಗಡೆ ಕುಣಿಸ್ಕೊಂಡು ಸೆಟಪ್ಪ ಹಿಂದ್ಗಡೆ ಹಾಕ ಬಂದಿದ್ದಾನಂತೆ. ಬಂದು ಇವರು ಹಂಗೂ ಕಾದವ್ರೆ ನಿಂತ್ಕೊಂಡು ಮಾತಾಡ್ಕೊಂಡು ಅಲ್ಲೇ ಹೊಡಿತಿದ್ದಂತೆ. ನಿನ್ಗೆ ನಿನ್ನ ಅಣ್ಣುವೇ ಆಮೇಲೆ ಅದು ಯಾರನ್ನ ಮಡಿಕೊಂಡವಳಲ್ಲ ಅವಳು ಅವನ ಜೊತೆಲೆ ಕೆಲಸ ಮಾಡೋಳಂತೆ. ಆಗ ಹಿಡ್ದವ್ರೆ ರೆಡಿ ಹ್ಯಾಂಡಾಗಿ.
ಆ.
ಏನವ ಹೇಳ್ತದೆ? ನಮ್ಮ ಕಾಂತುನ, ನಮ್ಮ ಕಾಂತು ಇಂಥ ಕೆಲಸ ಎಲ್ಲ ಮಾಡಲ್ವಲ್ಲವ? ಹಾಂ, ಅವ್ನು ಯಾವಾಗ್ಲೂ ಹಿಂಗೆ ಡೀಸೆಂಟ್ ಆಗಿದ್ನ. ಅದು ಹೆಂಗವ ಈ ಕತೆ ಎಲ್ಲ ಆಯಿತು? ಅದಕ್ಕೆ ನಿಜ ಹೇಳಿದ್ರ?
ಅಯ್ಯೋ, ಹಿಂಗೆಲ್ಲ ರಂಪಾಟ ಮಾಡ್ತಾವಳೆ ಅಂದಮೇಲೆ ನಿಜ ಅಲ್ದೇನೆ ಇನ್ನೇನಪ್ಪ? ಹಾಂ, ಆ ನನ್ನ ಮಗ ಲೋಪರ್ ನನ್ನ ಮಗ ಬರ್ಲಿ ನನ್ನ ಮಗ ನನ್ನ ಮಗ ಅಂತ ಒಳಕಾಕಳಲ್ಲ ಅವನಿಗೆ. ಕಾಸು ಪರಲ್ ತಕ ಹೊಡಿತೀನಿ ಕಾಸಿನ ಮುಂಡಿಯ. ಲೋಪರ್ ನನ್ನ ಮಗ ನನ್ನ ಮಾನ ಹರಾಜ್ ಹಾಕ್ಬಿಟ್ನ. ನನ್ನ ಗಂಡ ನಾನು ಸಂಪಾದನೆ ಮಾಡ್ಕೊ ಬಂದಿರೋ ಮಾನ ಮರುವಾದೆ ಎಲ್ಲ ತೆಗೆದ್ಬಿಟ್ನ ಅವನು. ಬರ್ಲಿ ಅವನು, ಫೋನ್ ಮಾಡು, ಫೋನ್ ಮಾಡೋಡ ಅವನಿಗೆ ಫಸ್ಟು. ಅವ್ನಿಗೆ ಮಾಡ್ತೀನಿ ಹಬ್ಬ. ಹಾಂ.
ಅಲ್ಲಕವ, ನಿಜನೂ ಸುಳ್ಳು ಗೊತ್ತಿಲ್ವಲ್ಲವ ನಮಗೆ. ಸುಮ್ಮನೆ ಯಾಕೆ ಬೋದೆ, ಸುಮ್ಮನಿರು.
ಏನ್ಲ, ಏನೋ ನಿಜನ ಸುಳ್ಳು? ಅವಳು ಎಡ್ತಿ ರೆಡಿ ಹ್ಯಾಂಡಾಗಿ ಹಿಡ್ದಿದ್ದಾಳಂತೆ. ಅದೇನೋ ಅದು ಯಾವಳನ್ನ ಹಿಂದ್ ಕುಣ್ಸ್ಕೊ ಬತ್ತಿದ್ದಂತೆ. ಅದಕ್ಕೆ ಅವಳಿಗೆ ಅದೇನೋ ಮಡಿಕಂದ್ರೆ ಮಡಿಕತ್ತೀನಿ, ನಾನು ಮಡಿಕತ್ತೀನಿ ಕಣಮಿ, ಹೋಗು, ನಾನು ಡಿವೋರ್ಸ್ ಕೊಡ್ತೀನಿ, ಅದೇನೋ ಡೈವರ್ಸ್ ಪತ್ರ ಕಳಿಸ್ತೀನಿ ಅನ್ಕ ಅದೇನೇನೋ ಅಂದಂತೆ. ಆಗ ಕಳಿಸಿದನಂತೆ ಡೈವರ್ಸ್ ಪತ್ರ ಅವ್ರ ಒಟ್ಟಿಗೆ. ಅವಳು ಇನ್ನೂ ಸೈನ್ ಹಾಕಿಲ್ವಂತೆ. ಅವೆಲ್ಲ ನಮ್ಗೆ ಇನ್ನೂ ಗೊತ್ತಿರಲಿಲ್ಲ, ಈ ಎಲ್ಲನೂ ಬಂದು ಹೇಳದ್ದು.
ಇಷ್ಟೆಲ್ಲ ಮಾಡ್ತಾ ಇದ್ದಾನವ ಬಡ್ಡಿ ಮಗ ಅವನು. ಹಾಂ, ನನ್ಗೆ ಗೊತ್ತೇ ಇರ್ಲಿಲ್ಲ ಕಣವ ಇವೆಲ್ಲ ಹಿಂಗ ಮಾಡೋದು ಇವನು. ಹಾಂ, ಒಂದು ಮಗ ಹುಟ್ಟಿಸ್ಬಿಟ್ಟು ಇವನು.
ಮಾಡು ಫೋನ, ಮಾಡ್ಲ ಅವನಿಗೆ ಫೋನ. ಎಲ್ಲಿದ್ರು ಬಾನು, ಅವಂಗು ಸರಿಲ್ಲ, ಇಲ್ಲೇ ಬಿದ್ದೋಗೊಳೆ ಬಾನು.
ಹ್ಞೂ, ಸರಿ ಸರಿ, ಮಾಡ್ತೀನಿ. ಹಲೋ ಹಲೋ ಲೋ ಕಾಂತು, ನಾನು ಕಲ, ಎಲ್ಲಿದೆ? ಹಲೋ, ಹೇಳ ದೇವು. ಹಾಂ, ಫ್ಯಾಕ್ಟ್ರಿಲಿವ್ನಿ. ಫ್ಯಾಕ್ಟ್ರಿಲಿದೆಯಾ? ಸರಿ, ರಾಜ ಕೇಳ್ಕೊ ಬಂದ್ಬಿಡಪ್ಪ ಇಲ್ಲಿ ಒಂಚೂರು. ಯಾಕ್ಲ, ಅದಕ್ಕೆ ಏನಾಯ್ತು? ಅವಂಗೂ ಸರಿಲ್ಲ ಕಲ, ಯಾಕೋ ತಲೆ ಸುತ್ತ ಬಿದ್ದೋಗದೆ. ಬಂದ್ಬಿಡು ಮನೆಗೆ. ಇಲ್ಲೇ ನರ್ಸ್ ಬಂದ್ಬಿಟ್ಟು ನೋಡ್ಕೊ ಹೋಗೋರೆ. ಯಾಕೋ ಕಾಂತು ನೋಡಬೇಕು ಅಂತದೆ, ಬಾ. ಅದಕ್ಲ ಏನಾಯ್ತಲ ಅವಂಗೇನಾಯ್ತು? ಅಯ್ಯೋ, ಏನೂ ಇಲ್ಲ, ಅಷ್ಟೇನು ಅಪರ ಟೆನ್ಷನ್ ತಗೋಬೇಡ, ಏನೂ ಆಗಿಲ್ಲ ಕಣ. ಹೊಸಿ ತಲೆ ಸುತ್ತಂಗೆ BP ಕಮ್ಮಿಯಾಗಿ ಬಿದ್ದೋಗದೆ, ಬಾ ಬಾ. ಹಾಂ, ಹ್ಞೂ, ಬಂದು ಬಂದು ಬರ್ತೀನಿ. ಬತ್ತಾನೆ ಬಿಡವ.
ಬರ್ಲಿಯ ನನ್ನ ಮಗ, ಅವನಿಗೂ ಹಬ್ಬ ಮಾಡ್ತೀನಿ. ಅದಕ್ಕೆ ಓ, ಇವಳಿಗೆ ಕಾಯ್ತಾ ಇದ್ದಿ. ಬವ್ವ ಬಾ. ಅದಕ್ಕೆ ಮಾತ್ರ ಸರ್ಯಾಗಿ ಗಾಳಿ ಬಿಡ್ಸುದ್ರಿ ಕಣದ್ಕೆ ಆ ಜಲ್ಜಿಗುವೆ, ಆ ಕವನಂಗೋ ರವ್ವಂಗುವೆ. ಏನದ್ಕೆ ಏನದ್ಕೆ ಹಂಗಾಡ್ತಿದ್ಲು ಆ ಜಲ್ಜಿ? ನಾನು ಎತ್ತಿ ಮುಂದೆಲ್ಲ ಹಿಡ್ಕೊ ಹೊಡ್ದಾಕ್ಬಿಡವ ಅನ್ಸ್ತಿತ್ತು. ಅಲ್ಲ, ನಮ್ಮ ಅಣ್ಣಗೂ ನಮ್ಮ ಅತ್ತಿಗೆಗೂ ಹಿಂಗೆ ಮಾತಾಡ್ತಾಳಲ್ಲ ಇವಳು, ನಮ್ಮ ಅತ್ತಿಗೆ ಬಗ್ಗೆ ಹಿಂಗೆ ಬೋಗುಳ್ತಾಳಲ್ಲ ಅಂತ ಸರಿಯಾಗಿ ಬಿಡ್ಸುದ್ರಿ ಮಾತ್ರ ಬಂದು ನೀವು ಸರಿಯಾಗಿ ಮಾಡಿದ್ರಿ ಕಣ್ಬಿಡಿ. ಕವನನೋ ರವ್ನು ಎದ್ರಕ ಓಡ್ಬಿಟ್ರು ಕಣಕ್ಕೆ. ನಾನು ಆಗ್ಲಿದ್ದು ಬಡ್ಕತ್ತಿದ್ದಿ, ಬ್ಯಾಡ ನಮ್ಮ ಅತ್ತಿಗೆ ಬಗ್ಗೆ ಮಾತಾಡಬೇಡ, ನಾನು ಕೆಟ್ಟ ಕ್ವಾಪ ಬಂದ್ಬಿಡುತ್ತೆ, ಕ್ವಾಪ ಬಂದ್ರೆ ಮಾತ್ರ ಜುಟ್ಟು ಮುಂದೆಲ್ಲ ಹಿಡ್ಕೊಬಿಡ್ತೀನಿ ಅಂತ ಅಂದ್ರು ಬೊಗಳ್ತಿದ್ರು ಕಣಕ್ಕೆ. ಎದ್ರುಕೊಳ್ದೇನೆ ನೀವು ಬಂದ ತಕ್ಷಣ ನೋಡಿ ಹಂಗೆ ಎಲ್ಲ ಬಾಯಿ ಮುಚ್ಕೊಬಿಟ್ರು ತಿಕ್ಕ ಬಾಯ. ಅಯ್ಯಯ್ಯೋ, ನನ್ನ ಮಾನ ಮರುವಾದಿ ಉಳ್ಸಕ್ಕೆ ಓಸಿ ಪ್ರಯತ್ನ ಪಟ್ಟಿದೆಯವ. ನಮ್ಮ ಅಟ್ಟಿ ಮನೆತನದ ಮಾನ ಮರ್ಯಾದೆ ಉಳ್ಸಕ್ಕೆ ನೀನು ರೋಡ್ ರೋಡಲ್ಲೆಲ್ಲ ಪ್ರಯತ್ನ ಪಟ್ಟಿದೆ. ಸಬ್ಬಾಸ್ ಕಣವ, ನಿನ್ನ ನಾದ್ನಿ ಆಗಿರೋದ್ಕವೇ ಸಬ್ಬಾಸ್ ಕಣ್ಬಿಡು.
ಅಯ್ಯೋ ಇರ್ಲಿ ಬಿಡಕ್ಕೆ, ನಮ್ಮ ಅಣ್ಣ ಅಕ್ಕೆ ಅಲ್ವಾ, ನಮ್ಮ ಅಟ್ಟಿ ಅಲ್ವಾ, ಸುಮ್ಮನಿರಿ, ಅದ್ರಲ್ಲಿ ಏನಿದ್ದು. ಥೂ, ನಿನ್ನ ಆಜ್ಞೆಯಾಗಿ ನಿನ್ನ ಬಾಯಿಗೆ ಮುಣ್ಣಾಕ್ತು, ಬಾಯಿ ಮುಚ್ಕೊಂಡು ನಿಂತ್ಕಮ್ಮಿ ಕಂಡು ಕಣ. ಅವರು ಬಂದು ಅವ್ವ ಮಕ್ಳಿಬ್ರು ಕಂಪ್ಲೇಂಟ್ ಕೊಡ್ತೀನಿ ಅನ್ಕೊ ಹೋದವರು ಅದೇ ಕಮ್ಮಿ ರೋಡಲ್ಲಿ ರಂಪಾಟ ರಂಪಾಟ ಮಾಡ್ಕೊಂಡು ನಿಂತ್ಕೊಂಡ್ರು ಅವರು. ಹತ್ಕರು ಅದನ್ನೇ ಮಾಡ್ಕೊಂಡು ಅದು ಜಲ್ಜಿ ಮನೆ ತವೆ ನಿಂತ್ಕೋಬೇಕು ಅಂದ್ರೆ ಅದಕ್ಕೆಲ್ಲ ಕಾರಣ ಕರ್ತೆ ನೀನೇ. ಅವ್ರಿಗೆ ನಮಗೆ ಗೊತ್ತು, ಆ ಮುಂಡೇರ್ಗೇನು ಗೊತ್ತು ನಮ್ಮೂರ್ ಸುದ್ದಿ? ನಾನು ಆ ಮುಂಡೆ ಜೊತೆಲಿ ನನ್ಗೆ ಆಗೋದಿಲ್ಲ, ಮುಂಡೆ ಕಂಡ್ರೆ ಆಗಲ್ಲ ಅಂತ ಯಾರಿಗ್ ಗೊತ್ತು? ನೀನು ಗೊತ್ತು, ನೀ ಯೋ ಕೊಟ್ಟು ಅವ್ರಿಗೆ ಹಿಂಗೆ ಹಿಂಗೆ ಮಾಡಿ ಅಂತ ಹೇಳಿರೋದಕ್ಕೆ ಅವ್ರು ಕಂಪ್ಲೇಂಟ್ ಕೊಡ್ತೀವಿ ಅನ್ಕೊ ಹೋದವರು ಊರಿಗೆಲ್ಲ ರಂಪಾಟ ಟಾಮ್ ಟಾಮ್ ಮಾಡ್ಬೇಕು ಅಂದ್ರೆ ನೀನೇ ಕಾರಣ, ನೀನೇ ಕಲ್ಕೇತ್ ಮುಂಡೆ ಕಾರಣ ಅಂತ ನನ್ಗೆ ಆಲೇ ಗೊತ್ತಾಯ್ತು ಕಣ. ತಿಕ್ಕವ ಅಮ್ಮಿಕ ನಿಂತ್ಕೊ ನೀನು. ಅದಕ್ಕೆ ಇದೇನಕ್ಕೆ ಹಿಂಗಂದಿದರಿ? ನಾನೇನಕ್ಕೆ ಮಾಡ್ದಿ? ನಾನು ನಮ್ಮ ಅತ್ತಿಗೆ ನಮ್ಮ ಅಣ್ಣಂಗೆ ಹಿಂಗೆ ಕೆಟ್ಟದ್ ಮಾಡ್ರಿ, ಹಿಂಗೆಲ್ಲನೂ ಇದ್ ಮಾಡ್ರಿ ಅಂತ ನಾನೇ ಹೇಳ್ಕೊಟ್ಟನದ್ಕೆ ಅಲ್ಲಿಂದ ಇಲ್ಲಿಗೆ ತಂದು ಹಾಕೊಂಡು ನಾನೇ ಯಾಕತ್ಕೆ ಹಿಂಗೆ ಮಾಡಿ? ಥೂ, ಅದಕ್ಕೆ ಈ ಥರ ಮಾತಾಡ್ತಿದ್ದಾರೆ ಅಂತ ನೀವು ಅನ್ಕೊಂಡಿರ್ಲಿಲ್ಲ ಕಣದ್ಕೆ. ನನ್ನ ಮೇಲೆ ಹಿಂಗೆ ಇಂಥ ಆರೋಪ ಮಾಡ್ತಾ ಇದಾರೆ ಎಲ್ಲ, ಅದಕ್ಕೆ ನನ್ನ ಮೇಲೆ ಅನ್ಯಾಯ ಆಡಿದ್ರೆ ನಿಜವಾಗ್ಲೂ ಅದಕ್ಕೆ ಮೇಲೊಬ್ಬ ಅವನೇ ಅದಕ್ಕೆ ನೋಡಕ್ಕೆ ಮಾತ್ರ. ನೋಡಿ ಬಿಡಮಿ, ನೋಡಿ ಬಿಡು. ನಿನ್ನಂತ ಲೋಪರ್ ಮುಂಡೆಗೆ ಸರಿಯಾಗಿ ಕೊಡ್ತಾನೆ ದೇವ್ರು. ಇಂಥ ತಂದಾಕಿ ತಮಾಸೆ ನೋಡ ಮುಂಡೆಗೆ ದೇವ್ರು ಆ ಮಡುಗ್ದಾನೆ ಇದ್ದಾನ, ಸರಿಯಾಗಿ ಮಡುಗ್ತಾನೆ. ಅದಕ್ಕೆ ನಿನ್ನ ಸರಿಯಾಗಿ ಇಟ್ಟಿರೋದು, ನೀನು ಬೇವರ್ಸಿ ಮಾಡಿರೋದು, ಇರೋ ನಮ್ಮ ಮಗನು ನೋಡ್ಕೊಳ್ದಾನೆ ಕಳ್ಸಿರೋದು. ಅದಕ್ಕೆ ರಂಡೆ ನಿನ್ನ, ಅದಕ್ಕೆ ಕಂಡ್ ರಂಡೆ ಮುಂಡೆ ನಮ್ಮ ಮನೆಯ ಹಾಳು ಮಾಡ್ಬಿಡ್ತಿಲ್ಲೋ. ನನ್ನ ಮಗಳ ಮನೆಯ ನನಗೆ ಗೊತ್ತಿಲ್ಲ ಅಂತ ನನ್ನ ಮಗಳು ನಂಬ್ತಿರ್ಲಿಲ್ಲ. ಈಗ ಆ ಮುಂಡೆಗೆ ಈಗ ಗೊತ್ತಾಗದೆ ಬುದ್ಧಿ ಬಂದದ ನನ್ನ ಮಗಳು ಪೆದ್ ಮುಂಡೆಗೆ. ಅಮ್ಮ, ನೀನು ಹಂಗೆಲ್ಲ ಮಾತಾಡ್ಬೇಡ ಕಣಮ್ಮ. ಏನಮ್ಮ ನೀನು ಮುಂಡೆ ರಂಡೆ ಅಂತ ಮಾತಾಡೋದು ನೀನು? ನೀನು ನನ್ನ ಮಗ ನೋಡ್ಕೊತಾ ಇಲ್ಲ ಅಂತ ನಿಂಗೆ ಗೊತ್ತಮ್ಮ? ನೋಡ್ಕೊಳ್ದಾರೆ ನಾವು ನೋಡ್ಕೊತೀವಿ, ನಿನ್ನ ಮಕ್ಳು ನಿನ್ನ ನೋಡ್ಕೊತಾ ಇದಾರಮ್ಮ. ಅದಕ್ಕೆ ನೀನು ಇಲ್ಲಿಗೆ ಬಂದಿರೋದು. ಮಾತಾವಸಿ ಬಿಗಿಯಾಗಿ ಇಟ್ಕೊ ಮಾತಾಡು ನೀನು. ಅಲ್ಲ ಕಣದ್ಕೆ, ಏನಕ್ಕೆ ನಿಮ್ಮ ಅವ್ವ ಹಿಂಗೆ ಮಾತಾಡ್ತಾ ಇರೋದು? ನಾನೇನು ಹೇಳ್ಕೊಟ್ಟು ನಾನೇನು ಹಾಳು ಮಾಡಿದನದ್ಕೆ? ನಿನ್ನ ಸೊಸೆನು ನಿನ್ನ ಬೀಗ್ತೀನಿ ಮಾತಾಡು ಅಂದಿದ್ರೆ ಅವ್ರು ಹೋಗಿ ಬೀದಿಲಿ ಆಡಿದ್ರೆ ನನ್ಗೆ ಹೇಳ್ತಾ ಇದಾರೆ ಎಲ್ಲ, ನಾನು ಮತ್ತೆ ಬುಡ್ಸಕ್ ಹೋಗಿನಿ. ಏನಕ್ಕೆ ಹಿಂಗೆ ಮಾತಾಡ್ತಿದ್ದೀರಿ? ಚಿಕ್ಕ ಬಾಯಿ ಮುಚ್ಕೊಂಡು ನಿಂತ್ಕಮ್ಮಿ. ನೀನು ಹೋಗ್ತೀನಿ ನನ್ನ ಎಕ್ರ ಮಾಡ್ದ ನಾನು ನೋಡಿದಿಕನ. ಹಾ, ನನಗೆ ಗೊತ್ತಾನಿಲ್ವ ಮೀ? ಹಾ, ನಿನ್ನ ಆಟಗಳು ನನಗೇನು ಗೊತ್ತಿಲ್ಲ ಅಂತ ಅವ್ರು ಒಯ್ತಿದ್ದವ್ರಿಗೆ ಹೇಳ್ಕೊಬಿಟ್ಟು ನೀನು ಅದು ಜಲ್ಜಿ ಮನೆ ಮುಂದೆಯೇ ನೀನು ಅವರೆಲ್ಲ ನಾಟಕ ಹೊಡಿಲಿ ಅಂತ ಅವೆಲ್ಲ ಮಾಡ್ಬಿಟ್ಟು ನೀನು ಈಗೇನು ಬಂದು ನನ್ನ ಸಾವಿರ ಬೇಡ ನೀನು ಬೆಣ್ಣೆಯ, ನನಗೆಲ್ಲ ಗೊತ್ತು. ಕಲ್ಕೆ ರಂಡೆ ನೀನು, ನಾನು ನಾದ್ನಿ ನಾದ್ನಿ ಅನ್ಕೊಂಡು ಎಲ್ಲನೂ ಮುಚ್ಕೊ ಬಂದಲ್ಲ, ಅದಕ್ಕೆ ಸರಿಯಾಗಿ ಕೊಟ್ಟೆ ನೀನು. ನನ್ನ ಮಾನ ಮರುವಾದಿನ ತೆಗ್ದು ನನ್ನ ಗಂಡನ್ನು ನನ್ನುವೇ ನಮ್ಮ ಮಾನವ ಮರುವಾದಿ ತೆಗಿಯಕ್ಕೆ ಹೋಗಿದೆಯಲ್ಲ ಲೋಪರ್ ಮುಂಡೆ ನೀನು. ಎಂತ ನೀನು ಒಳಗೆ ಹಾಕೊಳ್ಳೋದು ಬಿಟ್ಬಿಟ್ಟು ಮಂತ ಈಚೆಗೆ ಎಲ್ಲನೂ ಒಡ್ಬಿಟ್ಟು ನಿಂತಿದೆಯಲ್ಲ, ನಿನಗೆ ಏನು ತಕ ಹೊಡಿಬೇಕು ನಿನಗೆ? ನಿನಗೆ ಆ ಕಡೆ ಹಾರ ಹಾಕಿದ್ರು ನಿನ್ಗೆ ಸರಿ ಹೋಗೋದಿಲ್ಲ ನಿನಗೆ.
ಒಯ್ದೇಕವ ಹಿಂಗೆ ಬೈತಿದೆ ಅತ್ತೆನ ಪಾಪ? ಹಾಂ, ಅತ್ತೆ ಬೇಜಾರು ಮಾಡ್ಕೊಳ್ಳೋದಿಲ್ವಾ? ಗೊತ್ತಿಲ್ದೇನೆ ಮಾಡ್ದೇನೆ ಹಂಗೆ ಬೈಬಾರ್ದು ನೀನು. ಅವ್ರಿಗೆ ಯಾರ್ಯಾರೋ ಹೇಳೋದು ಕೇಳ್ಕೊಂಡು ನೀನು, ನಿಂಗೆ ಗೊತ್ತಾ? ಪ್ರತ್ಯಕ್ಷವಾಗಿ ಸುಮ್ಮನಿರು ನೀನು.
ಏಯ್, ಬಾಯಿ ಮುಚ್ಕೊಂಡು ನಿಂತ್ಕಲ್ಲ. ನಿನ್ಗೆಲ್ಲ ಗೊತ್ತು? ನಿನ್ಗೇನು ಗೊತ್ತು ಅಂತ ನಂಗೆ ಗೊತ್ತಿರೋದು ಕೇಳ್ತಾ ಇರೋದು. ಹೆಂಗ್ಸ್ರು ವಿಸಿಕ್ ಬರಬೇಡ ನೀನು. ನೀ ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು. ಏಯ್, ನಿಂಗೆಲ್ಲ ಗೊತ್ತು ದೇವು? ಹಾ, ಗಂಡಸ್ರಿಗೇನು ಗೊತ್ತು ಗೌರಿ ಹಬ್ಬ ಅಂತ? ನಿನ್ಗೇನು ಗೊತ್ತು? ತಿಕ್ಕ ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು. ಸರಿಯಾಗಿ ಬೈತಾಳೆ ನಿಮ್ಮವ್ವ. ನಾ ಬೋದ್ರುವೆ ನಿಮ್ಮವ್ವ ಯಾವತ್ತು ಬೈತಿದ್ದವಳಲ್ಲ, ಇವತ್ತು ಬೈತಾಳೆ ಅಂದ್ರೆ ಲೆಕ್ಕ ಹಾಕೋ ಎಂತ ಕತೆ ಆಗಿರ್ಬೇಕು ಅಂತ. ಅದಕ್ಕೆ ನೀವು ನೋಡ್ತಾ ಇದ್ದೀರಿ, ಅಸ್ತಿನಿಂದ ನಾನು ಯಾರ ಬಗ್ಗೆ ಏನೇ ಮಾತಾಡಿದ್ರು ನಿಮ್ಮ ಬಗ್ಗೆ ಯಾವತ್ತಾರು ಮಾತಾಡಿದ ಅದಕ್ಕೆ ನಮ್ಮ ಅದಕ್ಕೆ ನಮ್ಮ ದೇವ್ರ ಸಮಾನ, ನಮ್ಮ ಅವ್ವನ ಸಮಾನ ಅನ್ಕ ನಾನು ನೋಡ್ಕೋತೀನಿ. ಈ ಥರ ಮಾತಾಡ್ತಾ ಇದಾರೆ ಇಲ್ಲ, ನನ್ನ ಮೇಲೆ ಇಷ್ಟು ಆರೋಪ ಮಾಡ್ತಾ ಇದಾರೆ ಇಲ್ಲ ಅದಕ್ಕೆ ನೀವು. ಅಯ್ಯೋ, ನೀನು ನೋಡಿ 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 ಸಾಕಾಗದೆ. ನೀನು ಇಲ್ಲಿ ಬೆಣ್ಣೆ ಹಚ್ಕೊಂಡು ನೀನು ನಿಂತ್ಕೋಬೇಡ ನೀನು. ನಡಿ ನಡಿ, ಈ ಸತಿ ನಮ್ಮ ಮಟ್ಟಿಲಿ ನೀರಕ್ಕೆ ಅವಕಾಶ ಇಲ್ಲ ನೀನು. ನಡಿ ನಿಮ್ಮ ಮಟ್ಟಿಗೆ ನೀನು. ನಿನ್ನ ಎದ್ದು ಒಯ್ತಾರ, ನೀನು ಎಲ್ಗಾರ ಹೋಗು ನೀನು. ನಾನು ಏನು ಅವಕಾಶ ಮಾಡಿಕೊಟ್ಟು ಅದು ನಾನು ವಾರ್ಗಿತ್ತಿನ ಸೇರಿಸ್ನಿಲ್ಲ ನಿನ್ನ. ಇರೋ ನಾನು ಏನೋ ಹೋಗ್ಲಿ ಬಿಡು ಅತ್ತಾಗಿ, ಅವ್ರ ಅಪ್ಪನಟ್ಟಿ ಅಲ್ವಾ, ನಾವು ಸೇರಿಸ್ತಾರೆ ಏನು ಒಂದು ಹೊತ್ತು ನಮ್ಮಂಗೆ ತಿನ್ಕ ಬಿದ್ದಿರ್ತಾಳೆ, ಏನೋ ಮಾಡ್ತಾಳೆ ಪಾಪ. ನನ್ನ ಆದ್ನಿ ಅಲ್ವಾ ಅನ್ಕ ನಾನು ಒಳ್ಳೆ ತಂದಲ್ಲಿ ಬಂದ್ರೆ ನನಗೆ ಇಟ್ಟಿಯಲ್ಲ ಬತ್ತೀಯಾ? ಹಾಂ, ಒಯ್ತಾರ ನೀನು ಇರ್ಬೇಡ ನೀನು ಈ ಸತಿ. ಕಡ್ದು ಒಯ್ತಾರೆಲ್ಲ ಜುಟ್ಟು ಹಿಡ್ಕೊತ ತರಳ್ತೀನಿ ನಾನು. ಸರಿ ಬಿಡಕ್ಕೆ, ಹೋಯ್ತೀನಿ ಬಿಡಿ. ನಾನು ನಿಮ್ಮನ್ನೇ ಅಮ್ಮ, ಅಣ್ಣನ್ನೇ ಅಪ್ಪ ಅನ್ಕಂಡು, ನಮ್ಮ ಅಪ್ಪನ ಮನೆ ಅನ್ಕಂಡು ನಾನು ಎಷ್ಟು ಅನ್ಯೋನ್ಯವಾಗಿರ್ಬೇಕು ಅನ್ಕಂಡು ಇದ್ದಿ. ನೀವೇ ಹಿಂಗಂದ್ಮೇಲೆ ನನಗಿನ್ಯಾರು, ನೀನು ಯಾರು ಹೇಳಿದ್ರು ನಾನು ಇರೋದಿಲ್ಲ ಕಣ್ಬಿಡಿ. ನಾನು ಹೋಯ್ತೀನಿ ಕಣಕ್ಕೆ. ಎಲ್ಲ ಖುಷಿಯಾಗಿದ್ರೆ ನನಗೆ ಅಷ್ಟೇ ಸಾಕು. ಆದ್ರೂ ಉಣ್ ಮನೆಗೆ ಊಸ್ಬಿಡೋ ಬುದ್ಧಿ ನನಗೆ ಯಾವತ್ತೂ ಇಲ್ಲ. ನೀವು ನನ್ನ ಊಸ್ಬಿಟ್ಟೆ ಅನ್ಕಂದ್ರಿ ಅಲ್ಲ, ಆಯ್ತು ಬಿಡಿ, ನಾನು ಹೊಂಟೋಯ್ತೀನಿ. ಏನೇ ಆದರೂ ಅದಕ್ಕೆ ನೀವೆಲ್ಲ ಚೆನ್ನಾಗಿದ್ರೆ ನಾನು ದೂರದಿಂದಲೇ ನೋಡ್ಕೊಂಡು ಹೆಂಗೋ ಇರ್ತೀನಿ. ಹೆಂಗಿದ್ರು ಬೀದಿ ರೂಮಲ್ಲಿ ಬೇಯಿಸ್ಕೊಂಡು ತಿನ್ನೋದು ನನಗೇನು ಹೊಸ್ತಲ್ಲ. ನನ್ನ ಗಂಡ ಅಷ್ಟೋ ಇಷ್ಟೋ ಬೀದಿ ರೂಮಾರು ಬಿಟ್ಬಿಟ್ಟು ಹೋಗೋನೆ ಕಣ. ನನ್ನ ಮಗ ಸೊಸೆ ಹೊರಗೆ ಹಾಕಿದ್ರು ನನಗೊಂದಷ್ಟು ಅಗ್ಲ ನೆಲೆ ಅಂತ ಅದೇ, ನಾನು ಅಲ್ಲೇ ಬೇಯಿಸ್ಕೊ ತಿಂತೀನಿ. ಹೆಂಗೋ ನನ್ನ ಸತ್ ಮೇಲೆ ಆದ್ರೂ ಬಂದು ನೋಡ್ಕೊಂಡು ಹೋಗ್ರಿ. ಬರ್ತೀನಿ ಕಣಕ್ಕೆ, ಇನ್ನು ಯಾವತ್ತೂ ಬರೋದಿಲ್ಲ.
ಓ ತಡಿಯವ, ಹಾಂ, ಅತ್ತೆ ಒಯ್ತೀನಿ ಬರಲ್ಲ ಇನ್ನು ಯಾವತ್ತು ಅಂತದಲ್ಲ. ಏನವ ನೀನು ಹಿಂಗೆಲ್ಲ ಮಾತಾಡ್ಕ ಹಿಂಗೆ ಸಂಬಂಧ ಹಾಳು ಮಾಡ್ಕೊಂತಾರ? ಅದು ಅತ್ತೆ ಮಾಡದೆ ಅಂತ ನಿನ್ಗೆ ಏನವ ಗೊತ್ತು ಪಾಪ? ಅಷ್ಟು ಹೆಂಗಂತದೆ ಉಣ್ ಮನೆಗೆ ಊಸ್ಬಿಟ್ಟನ ನಾನು ಅಂತ ನಿಂಗೆ ಏನವ ಹಿಂಗೆ ಅಂತಿದೆಯಲ್ಲ ನೀನು? ತಡಿಯವ ನೀನು.
ಏಯ್, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳತೀವ ನೀನು, ನಿಂಗೆ ಗೊತ್ತಾಗಕ್ಕಿಲ್ಲ. ಮೊಸಳೆ ಕಣ್ಣೀರ್ಕೊಳಗೆಲ್ಲ ಸೋತ್ಬಿಟ್ರೆ ಅಷ್ಟೇ. ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು. ರೋಹಿಣಿ, ರೋಹಿಣಿ, ಬರ್ತೀನಿ ಕಣವ. ದೇವು, ಬರ್ತೀನಿ. ಇಲ್ಲ ಇಲ್ಲ, ಬರಲ್ಲ. ಹೋಯ್ತಾವ್ನಿ, ನೀ ಯಾವತ್ತೂ ಬರೋದಿಲ್ಲ. ಅಮ್ಮ, ಹೋಗಿದ್ದು ಬರ್ತೀನಿ. ಹ್ಞೂ, ಫಸ್ಟ್ ಹೋಗವ ತೊಲಗು.
ಓ, ಇದಕ್ಕವ ಒಳ್ಳೆ ಕಲ್ಲಾಗ್ಬಿಟ್ಟಿದೆ ಇಲ್ಲವ, ಕಲ್ಲಂಗಿ ಹಿಂಗೆ ನಿಂತಿದೆ ಇಲ್ಲ ಪಾಪ. ಅತ್ತೆ ಎಲ್ಗೋದ್ದವ? ಅಷ್ಟೆಲ್ಲ ಮಾತಾಡ್ತು ನಮ್ಮ ಅತ್ತೆ ಅಮ್ಮನ್ ಥರ ಅಂತ. ಅಮ್ದಿರು ಒಂದೇನಾರ ತಪ್ಪು ಮಾಡಿದ್ರು ಸಂಸಲ್ವವ? ಈಗ ನಾನೇನೋ ಒಂದು ತಪ್ಪು ಮಾಡ್ಬಿಟ್ಟು ಈಗ ಸಂಸಲ್ವ ನೀನು? ಹಿಂಗೆ ಅತ್ತೆನ ಹಿಂಗೆ ನಡ್ನೀರಲ್ಲಿ ಬಿಟ್ಬಿಟ್ರೆ ನಿನ್ಗೂ ಅವಳಿಗೂ ಏನವ ಏನೋ ಒಂದು ತಪ್ಪು ಮಾಡಿದ್ರು ಮಾಡಿರ್ಬೋದು. ಹಂಗೆ ಅಂದ್ಬಿಟ್ಟು ಹಿಂಗೆ ನಡ್ನೀರಲ್ಲಿ ಕೈ ಕೊಟ್ರೆ ನಿನ್ಗೂ ಅವಳಿಗೂ ಏನು ವ್ಯತ್ಯಾಸ? ಅವ್ರೇನೋ ಮಾತು ತಿಳಿದೇನೆ ಮಾಡಿದ್ರು ಅಂತ ನೀವು ತಿಳಿದು ತಿಳಿದು ಮಾಡಾರ? ಹಿಂಗವ ಮಾಡೋದು ನೀನು? ಕರಿಯವ ಅತ್ತೆನ.
ನಾನು ಕರೆಯೋದಿಲ್ಲ ಕಲ.
ಓ, ಹಿಂಗೆಲ್ಲ ಆಡ್ಬೇಡ ಕಣವ. ಹಾಂ, ನೀನು ಎಷ್ಟು ಮನೆಯೆಲ್ಲನೂ ಸರಿ ಹೋಗಿಸ್ಕೊಂಡು ನೀನು ಎಲ್ಲರನ್ನೂ ಅನ್ಯೋನ್ಯವಾಗಿ ಹೆಂಗಿತ್ತಿದ್ದೆ. ಹಾಂ, ಈಗ ನೀನು ಈ ಥರ ಮಾಡ್ಕೊ ಹೋದ್ರೆ ಎಲ್ರಿಗೂ ಪಾಪ. ಅತ್ತೆ ಎಲ್ಗೋದಳವ ಪಾಪ, ಬೀದಿ ರೂಮಲ್ಲಿ ಬೇಯಿಸ್ಕೊ ತಿನ್ಬೇಕು, ಇನ್ನು ಯಾವತ್ತೂ ಬರೋದಿಲ್ಲ ನಾನು. ಆಮೇಲೆ ಇನ್ನು ಸತ್ರು ನೀವು ನೋಡಕ್ಕೆ ಬನ್ನಿ ಅಂತ ಎಲ್ಲ ಹೇಳ್ತದೆ, ಅಳ್ತದೆ. ನೀನು ಹಿಂಗಂದ್ರು ನೀ ಕರಗ್ನಿಲ್ಲ ಅಂದರೆ ಎಂತ ಇದಾವ ನೀನು? ನಿನ್ನ ಮಕ್ಳು ಮಾಡಿದ್ರು ಬಿಟ್ಬಿಟ್ಟೆ ನೀನು.
ಹ್ಞೂ ಕಣತ್ತೆ, ಪಾಪ ಕಣತ್ತೆ. ಗಾಯತ್ರಮ್ಮ ಎಲ್ಗೋದರು ನಮ್ಮಂಗೆ ಅಲ್ವಾ ಪಾಪ. ಏಜ್ ಆಗದೆ ಅವ್ರ ಅತ್ತೆ ಅವರ ಮಗ ಸೊಸೆನೂ ನೋಡ್ಕೊಳ್ಳಲ್ಲ ಕಣತ್ತೆ, ಕರೀರತ್ತೆ ಪಾಪ. ಹೆಂಗೋ ನಮ್ಮ ಜೊತೆಲೇ ಇರ್ತಾರೆ. ಏನೋ ಪಾಪ ತಪ್ಪು ಮಾಡಿದ್ರು ಏನಾಗ್ಬಿಟ್ಟದತ್ತೆ, ಹೆಂಗೋ ಒಂದು ಸಮಸ್ಬಿಡಮ ಕಣತ್ಗೆ, ನೀವೇ ದೊಡ್ಡವ್ರಾಗ್ಬಿಡಿಯತ್ತೆ.
ಹ್ಞೂ ಕಣವ, ಕರಿಯವ.
ಗಾಯತ್ರಿ, ಗಾಯತ್ರಿ. ಅದಕ್ಕೆ ಕರೆದ್ರದ್ಕೆ? ಹ್ಞೂ ಕರ್ದೆ. ಎಲ್ಗೂ ಹೋಗಬೇಡ, ನಮ್ಮ ಮಟ್ಟಿಲೇ ಇರು. ಅಯ್ಯೋ ಥೂ, ಈ ನನ್ನ ಮಗಳಿಗೆ ಯಾವತ್ತೂ ಬುದ್ಧಿ ಬರೋದಿಲ್ಲ ಕಂಡ್ಬಿಡು. ಯಾವತ್ತು ಬುದ್ಧಿ ಕತ್ತು ಸಲ್ತಾಳೋ. ಇಲ್ಲ ಕಣತ್ಗೆ, ಬೇಡ ಬಿಡಿ ಅದಕ್ಕೆ. ಪಾಪ ನಿಮ್ಗಳಿಗೆ ನನ್ನಿಂದ ತೊಂದರೆ ಐತೆ ಅಂತ ನಾನು ಇರೋದಿಲ್ಲ ಕಣತ್ಗೆ. ಹೆಂಗೋ ಬೀದಿ ರೂಮಲ್ಲಿ ಬೇಯಿಸ್ಕನ ತಿಂತೀನಿ ಬಿಡಿ, ಹೋಯ್ತೀನಿ ಕಣತ್ಗೆ. ಇಲ್ಲ ಇಲ್ಲ, ಬೇಡ, ಇಲ್ಲೇ ಇರು. ಏನು ಬೇಜಾರು ಮಾಡ್ಕೋಬೇಡ. ನಾನು ಅಂದಿರೋದಕ್ಕೆ ನನಗೆ ಮೊದಲೇ ಆಸದ್ದೋಗಿತ್ತು, ಅದಕ್ಕೆ ನಿನ್ನ ಮೇಲೂ ಇದು ಮಾಡ್ಕೊಬಿಟ್ಟು ಬೇಜಾರು ಮಾಡ್ಕೊಬೇಡ ಕಣ್ಗಾಯ್ತ್ರಿ. ಆಯಿತು, ಏನೋ ಆಗಿದ್ದಾಯ್ತು ಹೋಗಿದ್ದಾಯ್ತು, ಎಲ್ರ ಮನೇಲಿ ಇದ್ದಿದ್ದೇ ಅಲ್ವಾ ಪಾಪ ಮುಸ್ ಮುನ್ಸು ಇರ್ಬಿಡೋತಾಗಿ. ಆಯಿತು, ಅಳ್ಬೇಡ. ನನಗೂ ಒಳ ಬತ್ತೆ ಈಗ. ನನ್ನ ಮಧ್ಯೆ ಯಾವ್ಯಾವುದೋ ಟೆನ್ಷನಲ್ಲಿ ವ್ಯಾಪಾರ ಟೆನ್ಷನ್ ಆಗದೆ ನನಗೆ. ನೀನು ದಯಮಾಡಿ ನನಗೆ ಟೆನ್ಷನ್ ಕೊಡ್ಬೇಡ ಕಣವ, ಅಳ್ಬೇಡ. ಆಯಿತು ಹೋಗು. ಏ ಇನ್ನೊಂದ್ಸತ ಹಂಗೆ ಅನ್ನೋದಿಲ್ಲ, ಇಲ್ಲೇ ಇರೋಗು. ಸರಿ ಬಿಡಿ ಅದಕ್ಕೆ. ಈಗ ನೀವಂದೇನೆ ಯಾರಂದರು, ಈಗ ನಮ್ಮ ಅಮ್ಮ ಒಂದು ಮಾತಂದ್ರು ನಾನು ಏನಾರ ಬೇಜಾರು ಮಾಡ್ಕೊತಿದ್ನ, ನಮ್ಮ ಅವ್ವ ಅಂದ್ರೂ ಹಂಗೆ, ನೀವು ನಮ್ಮ ಅವ್ವ ನಂಗೆ. ಆಯಿತು ಬಿಡಿ, ಅಳಲ್ಲ, ಇಲ್ಲೇ ಇರ್ತೀನಿ. ಆಹಾಹಾ, ರೋಗಿ ಬಯಸಿದ್ವು ಅಲ್ವನ್ನ, ವೈದ್ಯ ನೀಡಿದ್ವು ಅಲ್ವನ್ನ, ಹಂಗಾಯ್ತು ಕತೆ. ಕರ್ದು ಇವಳನ್ನ ತಿರ್ಗಾ ಕರ್ಕೊಂಡಂಗಾಯ್ತಲ್ಲ ಲೋಪರ್ ಮುಂಡೆಯ ತಗೋ ಆಗತ್ತೆಗೆ. ಮುಂದುವರೆಯುವುದು.